ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉಬ್ಬಿದೆ ಅಲ್ವಾ? ಪರ್ಫೆಕ್ಟಾಗಿ ನೋಡಿ, ಒಂದು ಎಡ್ಜು ಬಿಟ್ಟಿಲ್ಲ, ಸುತ್ತ ಪೂರ್ತಿಯಾಗಿ ಉಬ್ಬಿದೆ ನೋಡಿ. ಇಷ್ಟು ಸಾಫ್ಟಾದ, ಇಷ್ಟು ಮೆತ್ತಗೆ ಮೃದುವಾದಂತಹ ಹೋಳಿಗೆ ನೋಡಿ ಎಷ್ಟು ಚೆನ್ನಾಗಾಗಿದೆ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ಎರಡು ಕಡೆ ತಿರ್ಗ ಹಾಕಿದ್ರೂ ಉಬ್ಬುತ್ತಾ ಇದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to my cooking channel Mane Ruchi Mysore. ಬನ್ನಿ, ಇವತ್ತು ನಾನು ನವರಾತ್ರಿ ಹಬ್ಬಕ್ಕೆ ಅಂದರೆ ದಸರಾ ಹಬ್ಬಕ್ಕೆ ಸಜ್ಜಿಗೆ ಹೋಳಿಗೆ ಅಂತಾರೆ, ಸಜ್ಜಕದ ಹೋಳಿಗೆ ಅಂತಾರೆ. ನಮ್ಮ ಉತ್ತರ ಕರ್ನಾಟಕದಂತೂ ಸಾಂಪ್ರದಾಯಿಕ ಅಡುಗೆ ಇದು. ಪ್ರತಿಯೊಂದು ಶುಭ ಸಮಾರಂಭಗಳಿಗೆ, ಮದುವೆ ಆದಮೇಲೆ ಗಂಡನ ಮನೆಗೆ ಹೋಗುವಾಗ ಫಸ್ಟ್ ಟೈಮು ಹೆಣ್ಮಕ್ಳ ಜೊತೆ ಇದು ಮಾಡಿಕೊಟ್ಟು ಕಳಿಸ್ತಾರೆ. ತುಂಬ ಸಖತ್ತಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಒಂದೇ ಥರ ಹೋಳಿಗೆ ಮಾಡಿ ಹಬ್ಬ ಮಾಡೋದಕ್ಕಿಂತ ಈ ಥರ ನೀವು ಸಜ್ಜಿಗೆ ಹೋಳಿಗೆ ಮಾಡಿ, ಸಜ್ಜಕದ ಹೋಳಿಗೆ, ರವೆ ಹೋಳಿಗೆ ಮಾಡಿ ಹಬ್ಬನ ಆಚರಿಸಿ. ಏನೆಲ್ಲ ಸಾಮಗ್ರಿ ಬಗ್ಗೆ ಅಂತ ನೋಡೋಣ ಬನ್ನಿ. ಫಸ್ಟಿಗೆ ನೋಡಿ, ನಾನು ಬೆಲ್ಲ ತಗೊಂಡಿದ್ದೀನಿ. ಅಂದರೆ 1 ಕಪ್ ರವಕ್ಕೆ 1 ಕಪ್ ಬೆಲ್ಲ ತಗೊಂಡಿದ್ದೀನಿ. ಅರ್ಥ ಆಯ್ತಲ್ವ? 1:1. ಎಷ್ಟು ನೀವು ರವೆ ತಗೊಂಡಿರ್ತೀರ ನೋಡಿ ಅಷ್ಟೇ ಬೆಲ್ಲ ತಗೊಳ್ಳಿ. ಜಾಸ್ತಿ ಸಿಹಿ ಬೇಕಂದರೆ ನೀವು 1.5 ಕಪ್ಪಷ್ಟು ಬೆಲ್ಲ ತಗೋಬೋದು. ನಾನು ಸಣ್ಣ ರವೆ, ಉಪ್ಪಿಟ್ಟು ರವೆ ಇರುತ್ತಲ್ಲ, ಆ 1 ಕಪ್ ತೊಗೊಂಡಿದ್ದೀನಿ. ಅದೇ ಕಪ್ ಸೈಜಿಂದ 1 ಕಪ್ ಬೆಲ್ಲ ತಗೊಂಡಿದ್ದೀನಿ. ಮೆಜರ್ಮೆಂಟ್ ನೋಡಿ, ಮೀಡಿಯಮ್ ರುಚಿ ತಿನ್ನೋರಿಗೆ ಈ ಮೆಜರ್ಮೆಂಟ್ ಕರೆಕ್ಟಾಗಿದೆ. ಜಾಸ್ತಿ ರುಚಿ ತಿನ್ನೋರಿಗೆ ಜಾಸ್ತಿ ಬೆಲ್ಲ ಹಾಕ್ಕೊಳ್ಳಿ, ಇನ್ನು 1.5 ಕಪ್ ಹಾಕೋಬೋದು. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಮೈದಾ ತೊಗೊಂಡಿಲ್ಲ. ತುಪ್ಪ ತಗೊಂಡಿದ್ದೀನಿ ನೋಡಿ, ಹಸಿಕಾಯಿ ತೊಗೊಂಡಿದ್ದೀನಿ. ನೀವು ಒಣ ಕೊಬ್ಬರಿನೂ ತೊಗೋಬೋದು. ಹಸಿಕಾಯಿ ತೊಗೊಂಡಿದ್ದೀನಿ, ಸಖತ್ ರುಚಿ ಬರುತ್ತೆ. ಉಪ್ಪು ತೊಗೊಂಡಿದ್ದೀನಿ, ಗಸಗಸೆ ತೊಗೊಂಡಿದ್ದೀನಿ ನೋಡಿ. ಗಸಗಸೆ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ಮಧ್ಯೆ ಮಧ್ಯಕ್ಕೆ ಚೆನ್ನಾಗಿರುತ್ತೆ ಹೋಳಿಗೆ ಮಧ್ಯಕ್ಕೆ ಅಂತ ನೋಡಿ. ಏಲಕ್ಕಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಇದ್ದರೆ ನೋಡಿ ಸಜ್ಜಕದ ಹೋಳಿಗೆ ರೆಡಿ ಆಗುತ್ತೆ. ನೋಡಿ, ಫಸ್ಟಿಗೆ ನಾನು ಜರಡಿ ಇಟ್ಕೊಂಡಿದ್ದೆ ಮೊದಲೇ. ನಾನು ನೀಟಾಗಿ ಜರಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ನಾದ್ಕೋಬೇಕು ಫ್ರೆಂಡ್ಸ್. ಗೋಧಿ ಹಿಟ್ಟು, ಮೈದಾ ಹಿಟ್ಟು ಯೂಸ್ ಮಾಡಬೇಡಿ. ಮೈದಾ ಹಿಟ್ಟು ಯಾರಿಗೆಲ್ಲ ಮಾಡೋ ಕಷ್ಟ, ಹೋಳಿಗೆ ಫಸ್ಟ್ ಟೈಮ್ ಮಾಡ್ತಾಯಿದ್ದೀರ ಅವರಿಗೆ ಸ್ವಲ್ಪ ಮೈದಾ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಳ್ಳಿ. ನಾನು ಮೈದಾ ಹಿಟ್ಟು ಯೂಸ್ ಮಾಡ್ತಾಯಿಲ್ಲ, ಮಾಡಿದ ರೂಢಿ. ನೋಡಿ, ಚೆನ್ನಾಗಿ ಗೋಧಿ ಹಿಟ್ಟನ್ನ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸಾಫ್ಟಾಗಿ ನೋಡಿ, ಹೂರಣ ಮತ್ತು ಇದು ಎರಡೂ ಒಂದೇ ಥರ ಇರಬೇಕು, ಅದರನ್ನೇ ಚೆನ್ನಾಗಿ ಉಬ್ಬುತ್ತೆ ಹೋಳಿಗೆ, ಚೆನ್ನಾಗಿ ಸಾಫ್ಟಾಗಿ ಇರುತ್ತೆ. ಎಷ್ಟು ದಿನ ಇಟ್ಕೊಂಡು ತಿಂದ್ರೂ ಏನೂ ಆಗಲ್ಲ, ಆರಾಮಾಗಿ ಒಂದು 4-5 ದಿನ ಇಟ್ಕೊಂಡು ತಿನ್ಬೋದು ಈ ಹೋಳಿಗೆ. ನೋಡಿ, ಇದೇ ಥರ ಎಣ್ಣೆ ಹಚ್ಚಿ ಚೆನ್ನಾಗಿ ಮಿದ್ಕೊಂಡು ರೆಸ್ಟಿಗೆ ಇಟ್ಬಿಡಿ. ಒಂದು ಅರ್ಧ ಗಂಟೆ ಆದರೂ ನೆನಿಬೇಕು, ಟೈಮ್ ಇದ್ದರೆ. ಟೈಮ್ ಇಲ್ಲದೆ ಇದ್ದರೆ ಒಂದು 15 ನಿಮಿಷ ಆದರೂ ನೆನೆಯಕ್ಕೆ ಬಿಡಬೇಕು ಹಿಟ್ಟು, ಗೋಧಿ ಹಿಟ್ಟಿರುತ್ತಲ್ಲ. ನೋಡಿ, ಇಲ್ಲಿ ರವೆನ ಒಂದು ಪ್ಯಾನಲ್ಲಿ ಒಲೆ ಮೇಲೆ ಪ್ಯಾನ್ ಇಟ್ಕೊಂಡಿದ್ದೀನಿ. ರವೆನ ಸಣ್ಣಾಗಿ ಹುರ್ಕೋಬೇಕು. ನೋಡಿ, ಜಾಸ್ತಿ ಕಲರ್ ಚೇಂಜ್ ಆಗಬಾರ್ದು, ಸ್ವಲ್ಪ ಸ್ಮೆಲ್ ಬರೋವರೆಗೂ. ರವೆ ಹುರಿಯುವಾಗ ಘಮ ಬರುತ್ತೆ ನೋಡಿ, ಅಷ್ಟು ಘಮ ಬಂದರೆ ಸಾಕು. ಗಸಗಸೆನೂ ಜಾಸ್ತಿ ಹುರ್ಕೋಬಾರ್ದು, ಸ್ವಲ್ಪನೇ ಹುರ್ಕೋಬೇಕಲ್ವ, ಅದಕ್ಕೆ ಇದರಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಜಾಸ್ತಿ ಹುರ್ಕೊಂಡ್ರೆ ಗಸಗಸೆ ಕಹಿ ಬರುತ್ತೆ. ಅದಕ್ಕೆ ನಾನು ರವೆ ಎಲ್ಲನೇ ಮೀಡಿಯಮ್ ಆಗಿ ಹುರ್ಕೋತಾ ಇದ್ದೀನಿ, ರವೆನೂ ಜಾಸ್ತಿ ಹುರ್ಕೋತಾ ಇಲ್ಲ, ಸ್ವಲ್ಪನೇ ಹುರ್ಕೋತಾ ಇದ್ದೀನಲ್ವ, ಅದಕ್ಕೆ ನಾನು ಗಸಗಸೆನೂ ಇದರಲ್ಲೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಸೈಡಿಗೆ ಬರೇ ನೀವು ಗಸಗಸೆನ ಹುರ್ಕೊಂಡು ಹಾಕೋಬೋದು. ನೋಡಿ, ಎರಡು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹುರ್ಕೋತಾ ಇದ್ದೀನಿ, ಕಲರ್ ಚೇಂಜ್ ಆಗಬಾರ್ದು. ಈಗ ನೋಡಿ, ಒಂದು ಒಲೆ ಮೇಲೆ ಈ ಕಡೆ ದೊಡ್ಡದ ಪಾತ್ರೆ ಇಟ್ಕೊಂಡಿದ್ದೀನಿ. ಇದರಲ್ಲಿ ನೀವು ಹೂರಣ ಮಾಡ್ಕೋತೀರಾ, ದೊಡ್ಡ ಪಾತ್ರೆ ಇಟ್ಕೊಳ್ಳಿ. 1 ಕಪ್ ರವೆಗೆ ನಾನು 2 ಕಪ್ ನೀರು ಹಾಕ್ತಾಯಿದ್ದೀನಿ. ಕರೆಕ್ಟ್ ಆಗುತ್ತೆ, ತೀರಾ ಸಾಫ್ಟು ಆಗಲ್ಲ, ತೀರಾ ಗಟ್ಟಿನೂ ಆಗಲ್ಲ, ಕರೆಕ್ಟಾಗಿ ಹದ ಬರುತ್ತೆ ಈ ಹೂರಣ. ಇದೇ ರೇಷಿಯೋಲ್ಲಿ ಮಾಡಿ ಪರ್ಫೆಕ್ಟಾಗಿ ಬರುತ್ತೆ. ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಬೆಲ್ಲ ನೋಡಿ ಚೆನ್ನಾಗಿ ಕರಗಬೇಕು ಅಷ್ಟೇ. ಕಲ್ಲು ಮಣ್ಣು ಇದ್ರೆ ನೋಡ್ಕೊಳ್ಳಿ, ಶೋಧಿಸ್ಕೋಬೋದು. ನೋಡಿ, ಏಲಕ್ಕಿ ಪುಡಿನೂ ಹೀಗೆ ಹಾಕ್ತಾಯಿದ್ದೀನಿ. ಹೀಗೆ ಯಾಕೆ ಹಾಕ್ತಾಯಿದ್ದೀನಿ ಅಂದರೆ ಘಮ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಕುದಿಯುತ್ತಲ್ಲ, ಬೆಲ್ಲ ಎಲ್ಲ ಕರಗುತ್ತಲ್ಲ, ಸಖತ್ತಾಗಿ ಘಮ ಬರುತ್ತೆ, ಟೇಸ್ಟಿಯಾಗಿರುತ್ತೆ ಇದು ಹೋಳಿಗೆ. ನೀವು ಬೇಕಾದರೆ ಆಮೇಲೆ ಆ್ಯಡ್ ಮಾಡ್ಕೋಬೋದು. ನಾನು ಇದರಲ್ಲೇ ಆ್ಯಡ್ ಮಾಡ್ಕೋತಿದ್ದೀನಿ. ನೋಡಿ, ಎಲ್ಲ ಕರಗಿದೆ ನೋಡಿ ಬೆಲ್ಲ. ಕೆಳಗಡೆ ನೋಡಿ ಎಲ್ಲ ಏಲಕ್ಕಿ ಇದೆ, ಚೆನ್ನಾಗಿ ಕುದೀತಾ ಇದೆ. ಈಗ ಸಣ್ಣ ಒಲೆ ಇಟ್ಕೊಂಡು ನಿಧಾನಕ್ಕೆ ರವೆನ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಜಾಸ್ತಿ ತೆಳು ಬೇಕು ಅಂದರೆ ನೀವು ಜಾಸ್ತಿ ನೀರು ಹಾಕೋಬಹುದು. ಜಾಸ್ತಿ ಹೊತ್ತು ಜಾಸ್ತಿ ನೀರು ಹಾಕ್ಕೊಂಡ್ರೆ ಏನಾಗುತ್ತೆ, ತೆಳುವಾದರೆ ಹೋಳಿಗೆ ಚೆನ್ನಾಗಿ ಬರಲ್ಲ. ಅದಕ್ಕೆ ಮೀಡಿಯಮ್ಮಾಗಿ ಕರೆಕ್ಟ್ ಅಳತೆಯಲ್ಲಿ ಮಾಡ್ಕೊಳ್ಳಿ. ಈಗ ನಾನು ನೋಡಿ ಸ್ವಲ್ಪ ಉಪ್ಪು ಮತ್ತು ಹಸಿ ಕಾಯಿ ತೊಗೊಂಡಿದ್ನಲ್ಲ, ತುರ್ಕೊಂಡಿದ್ದ ಕಾಯಿ ತುರಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಕಾಯಿ, ಉಪ್ಪು, ಗಸಗಸೆ ಮತ್ತು ಬೆಲ್ಲದ ನೀರು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ನೋಡಿ. ಸ್ವಲ್ಪ ಸ್ಟೀಮ್ ಮಾಡಬೇಕು, ಸಣ್ಣ ಉರಿ ಇಟ್ಬಿಟ್ಟು ಚೆನ್ನಾಗಿ ಬೇಯುತ್ತೆ, ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ನೋಡಿ. ಕೈ ಅಂಟ್ರೆ ಕೈಗೆ ಅಂಟಬಾರ್ದು, ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಜಾಸ್ತಿ ತೆಳುವಾದರೆ ಏನಾಗುತ್ತೆ ಅಂದರೆ ಹೋಳಿಗೆ ಮಾಡುವಾಗ ಚೆನ್ನಾಗಿ ಬರೋಲ್ಲ, ಹೂರಣದಲ್ಲಿ ಹಿಟ್ಟಲ್ಲಿ ಹೊರಗೆ ಬರ್ತಾ ಇರುತ್ತೆ. ಅದಕ್ಕೆ ಈ ಥರ ಹದದಲ್ಲಿದ್ದರೆ ಸಖತ್ತಾಗಿ ಬರುತ್ತೆ, ಏನೂ ಆಗಲ್ಲ. ಇದು ರವೆ ಅಲ್ವಾ, ಹೋಗ್ತಾ ಹೋಗ್ತಾ ಗಟ್ಟಿ ಆಗೇ ಆಗುತ್ತೆ. ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಹಾಕ್ಕೊಂಡು ನೀವು ಮಿದ್ಕೊಂಡು ಮಿದ್ಕೊಂಡು ಹೋಳಿಗೆನ ಮಾಡ್ಕೋಬೋದು. ನೋಡಿ, ಕೈಗೆ ಟಚ್ ಆಗ್ತಿಲ್ಲ. ಈ ಥರ ಹಿಟ್ಟು ಚೆನ್ನಾಗಿ ಸ್ಟೀಮ್ ಮಾಡ್ಕೊಂಬಿಡ್ಬೇಕು ಫ್ರೆಂಡ್ಸ್, ಸಣ್ಣ ಒಲೆ ಇಟ್ಟು. ಈಗ ನೋಡಿ ಸ್ವಲ್ಪ ಆರಬೇಕು ಇದು, ಅಂದರೆ ಸ್ವಲ್ಪ 80% ಆರಬೇಕು. ಆಮೇಲೆ ಯಾವ ಸೈಜ್ ಬೇಕೋ ಅಷ್ಟು ಉಂಡೆ ಮಾಡ್ಕೊಂಡು ಇಟ್ಕೋಬೋದು ಫ್ರೆಂಡ್ಸ್. ನೋಡಿ ಚೆನ್ನಾಗಿ ಎಲ್ಲ ನಾನು ಪ್ಲೇಟಲ್ಲಿ ಹರಡ್ತಾ ಇದ್ದೀನಿ. ಇದು ನೋಡಿ ಎಷ್ಟೇ ನೀವು ತೆಳು ಮಾಡಿ ಎಷ್ಟೇ ಗಟ್ಟಿ ಮಾಡಿ ಗಟ್ಟಿ ಆಗ್ತಾನೆ ಇರುತ್ತೆ. ಇದು ರವೆ ಇರುತ್ತದಲ್ಲ, ಹಾಗೂ ನೀವು ಆರಿದ ಮೇಲೆ ಗಟ್ಟಿ ಆಗೇ ಆಗುತ್ತೆ. ಸ್ವಲ್ಪ ಸೈಡಿಗೆ ಬಿಸಿನೀರು ಇಟ್ಕೊಂಡು ಹೂರಣನ ಸ್ವಲ್ಪ ಸ್ವಲ್ಪ ಮಿದ್ಕೊಂಡು ಹೋಳಿಗೆ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ತಣ್ಣೀರು ಹಾಕಬೇಡಿ, ಬಿಸಿನೀರು ಹಾಕ್ಕೊಂಡು ಹಾಕ್ಕೊಂಡು ಮಿದ್ಕೋಬೇಕು. ಲಾಸ್ಟಿಗೆ ಒಂದು 5-6 ಹೋಳಿಗೆ, ಒಂದು 8 ಹೋಳಿಗೆ ಅಂತೂ ಆರಾಮಾಗಿ ಆಗುತ್ತೆ. ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಹಿಟ್ಟೇನಾಗುತ್ತೆ, ಹೂರಣ ಗಟ್ಟಿ ಹಾಕುತ್ತ ಹೋಗುತ್ತೆ. ಅದಕ್ಕೆ ಸ್ವಲ್ಪ ಸೈಡಿಗೆ ಬಿಸಿನೀರು ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಕೈಗೆ ಹಚ್ಕೊಂಡು ಮಿದ್ಕೋಬೇಕು. ನೋಡಿ ಇಷ್ಟಾದರೆ ಸಾಕು, ಚೆನ್ನಾಗಿ ಹೋಳಿಗೆ ಬರುತ್ತೆ. ಇದು ಆರಾಮಾಗಿ ಒಂದು 5ರಿಂದ 6 ದಿನ ಇಟ್ಕೊಂಡು ತಿನ್ಬೋದು. ನಾನು ಜಾಸ್ತಿನೇ ಮಾಡ್ತಾಯಿದ್ದೀನಿ ಕ್ವಾಂಟಿಟಿ, ಯಾಕಂದರೆ ಊರಿಗೆ ಹೋಗ್ತಾಯಿದ್ದೀನಲ್ವ, ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ದಸರಾ ಹಾಲಿಡೇಸ್ ಅಲ್ವ ನನ್ನ ಮಗಳಿಗೀಗ ಊರಿಗೆ ಹೋಗ್ತಾಯಿದ್ದೀನಿ, ಸ್ವಲ್ಪ ಮಾಡಿಟ್ಟರೆ ನಮ್ಮ ಮನೆಯವರು ತಿಂತಾರೆ ಅಂತಂದು ಜಾಸ್ತಿನೇ ಹಿಟ್ಟನ್ನ ಹೂರಣನ ಮಾಡ್ಕೊಂಡಿದ್ದೀನಿ. ನೋಡಿ ಈ ಕಡೆ ಹಿಟ್ಟು ಚೆನ್ನಾಗಿ ನೆಂದಿದೆ. ಆ ಥರ ಉಂಡೆ ಮಾಡ್ಕೊಂಡು ಇಟ್ಕೊಳ್ಳಿ ಹೂರಣನ. ನೋಡಿ ಸೈಡಿಗೆ ಒಂದು ಎಷ್ಟು ಬೇಕಷ್ಟು ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ ನೋಡಿ. ಈಗ ಚೆನ್ನಾಗಿ ಹೂರಣನ ಮೆತ್ತಗಿದು ಚೆನ್ನಾಗಿ ಹಿಟ್ಟನ್ನ ಮಿದ್ಕೊಳ್ಳಿ. ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ನೋಡಿ ಹೋಳಿಗೆ ಮಾಡೋ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಬಿಗ್ನರ್ಸ್ ಇದ್ದೀರಾ ನೋಡಿ ಕಲೀರಿ. ಈ ಥರ ಮಾಡಿ ಬೇಗನೆ ನೀವು ಹೋಳಿಗೆ ಮಾಡೋದು ಕಲಿತೀರಾ. ನೋಡಿ ಚೆನ್ನಾಗಿ ಹರಡ್ಕೊಳ್ಳಿ ಹಿಟ್ಟನ್ನ ಗುಂಡಕ್ಕೆ. ನೋಡಿ ಒಂದು ಉಳ್ಳೆನ ಇಟ್ಕೊಂಡು ನಿಧಾನಕ್ಕೆ ಫಿಲ್ ಮಾಡಿ. ಇದೇನು ಹೊರಗೆ ಬರಲ್ಲ, ಹರಿಯಲ್ಲ ಫ್ರೆಂಡ್ಸ್. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಬೋದು. ಅಷ್ಟೇ. ಆರದ ಮೇಲೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಮೆತ್ತಗೆ ಮಾಡ್ಕೋಬೇಕಷ್ಟೇ ಹೂರಣ, ಮತ್ತೇನಿಲ್ಲ. ನೋಡಿ ಚೆನ್ನಾಗಿ ಹಿಟ್ಟೆಲ್ಲ ಒಳಗಡೆ ಹೂರಣ ಎಲ್ಲ ತುಂಬಿಟ್ಟು ನೀಟಾಗಿ ಫಿಲ್ ಮಾಡ್ಕೊಳ್ಳಿ. ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊಂಡು, ನೀವು ಬೇಕಾದರೆ ತಗಡು ಅಂತಾರಲ್ಲ, ಹೋಳಿಗೆ ಮಾಡೋ ತಗಡಲ್ಲಿ ಮಾಡ್ಕೋಬೋದು. ಹೋಳಿಗೆ ಶೀಟ್ ಬರುತ್ತಲ್ಲ, ಪ್ಲ್ಯಾಸ್ಟಿಕ್ ಕವರಲ್ಲಿ ಮಾಡ್ಕೋಬೋದು, ಎಲ್ಲಾದರೂ ಮಾಡ್ಕೋಬೋದು. ನಾನು ಇಲ್ಲೇ ಚಪಾತಿ ಮಾಡೋ ಲಟ್ಟಣಿಗೆಯಲ್ಲಿ ಮಾಡ್ತಾಯಿದ್ದೀನಿ. ನೋಡಿ ಸ್ವಲ್ಪ ಹಿಟ್ಟು ಹಾಕೊಂಡು ಜಾಸ್ತಿ ಪ್ರೆಸ್ ಮಾಡಬಾರ್ದು, ನಿಧಾನಕ್ಕೆ ಸ್ಮೂತಾಗಿ ಮಲ್ಲಿಗೆ ಥರ ಮೆತ್ತಗೆ ಹತ್ತಿ ಥರ ಒತ್ತಬೇಕು, ಪ್ರೆಸ್ ಮಾಡಬೇಕು. ಅಂದರೆ ಒಂದೇ ಸೈಜಿಗೆ ಹೂರಣ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಬೇಗ ಜೋರಾಗಿ ಪ್ರೆಸ್ ಮಾಡಿದ್ರೆ ಏನಾಗುತ್ತೆ, ಒಂದೇ ಕರಣ ಹೂರಣ ಹೋಗಿ ಕೂತ್ಬಿಡುತ್ತೆ. ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಪ್ರೆಸ್ ಮಾಡ್ಕೋತಾ ಎಷ್ಟು ದೊಡ್ಡದು ಬೇಕೋ, ಚಿಕ್ಕದು ಬೇಕೋ, ತೆಳ್ಳಗೆ ಬೇಕೋ, ನಿಮಗೆ ದಪ್ಪ ಬೇಕೋ ನೋಡ್ಕೊಂಡು ನಿಮ್ಮ ಸೈಜ್ ಪ್ರಕಾರ ಮಾಡ್ಕೋಬೋದು. ನಾನು ತೆಳ್ಳಗೆ ಮಾಡ್ತಾಯಿದ್ದೀನಿ. ಈ ಸಜ್ಜಕದ ಹೋಳಿಗೆ ಸ್ವಲ್ಪ ದಪ್ಪನೇ ಇರುತ್ತೆ, ನಮ್ಮ ಮನೇಲಿ ದಪ್ಪ ಇಷ್ಟಪಡಲ್ಲ, ಅದಕ್ಕೆ ನಾನು ಸ್ವಲ್ಪ ಮೀಡಿಯಮ್ ತೆಳ್ಳಗನೇ ಮಾಡ್ಕೋತಾ ಇದ್ದೀನಿ. ನೋಡಿ ತೆಳ್ಳಗೆ ಮಾಡಿದ್ರೂ ಸಖತ್ತಾಗಿ ಉಬ್ಬುತ್ತೆ. ಚೆನ್ನಾಗಿ ಹಿಟ್ಟು ಹೂರಣ ಹದವಾಗಿ ಆಗಿರ್ಬೇಕು, ಕರೆಕ್ಟ್ ರೇಷಲ್ಲಿ ಮಾಡಿದ್ರೆ ಸಖತ್ತಾಗಿರುತ್ತೆ. ನೋಡಿ ಇಷ್ಟು ಹದದಲ್ಲಿ ಮಾಡ್ಕೊಂಡಿದ್ದೀನಿ ನಾನು. ಸ್ವಲ್ಪ ಎಣ್ಣೆ ಹಾಕಬೇಕು, ಕರಿದು ಮಾಡ್ತಾರೆ ಇದು ಎಣ್ಣೆಯಲ್ಲಿ ಚಿಕ್ಕ ಚಿಕ್ಕದು ಮಾಡಿ ಬಾಣಲೆನ ಎಣ್ಣೆ ಹಾಕ್ಬಿಟ್ಟು ಎಣ್ಣೆಲಿ ಕರಿದು ಮಾಡ್ತಾರೆ, ಹಾಗೇನು ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಡೀಪ್ ಫ್ರೈ ಬೇಡ ಅಂತಂದು ನಾನು ಹಾಗೆ ಮಾಡ್ಕೋತಾ ಇದ್ದೀನಿ. ಏನಿಲ್ಲ, ಒಂದು 2-3 ಸ್ಪೂನ್ ಚಮಚ ಹಾಕಿದ್ರೆ ಸಾಕು, ಎಣ್ಣೆ ಹಾಕಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು, ತುಂಬ ಸಾಫ್ಟಾಗಿ ಬರುತ್ತೆ ಫ್ರೆಂಡ್ಸ್. ಇದೇ ರೇಷಿಯೋಲ್ಲಿ ಮಾಡ್ಕೊಳ್ಳಿ. ಈ ನವರಾತ್ರಿ ಹಬ್ಬಕ್ಕೆ ಒಂದೇ ಥರ ಕಡಲೆಬೇಳೆ, ತೊಗರಿಬೇಳೆ ಹೋಳಿಗೆ ತಿಂದು, ಕಾಯಿ ಹೋಳಿಗೆ ತಿಂದು ಬೇಜಾರಾದರೆ ಈ ಥರ ಮಾಡಿ ನೀವು ನೈವೇದ್ಯ ಹಿಡಿಬೋದು. 9 ದಿನದಲ್ಲಿ ಯಾವುದಾದ್ರೂ ಒಂದು ದಿನ ಬೇಕಾದರೆ ಮಾಡ್ಕೋಬೋದು. ದಸರಾ ಹಬ್ಬಕ್ಕೂ ಮಾಡ್ಕೊಳ್ಳಿ, ನೈವೇದ್ಯಕ್ಕೆ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಇದು 3 ದಿನ 4 ದಿನ ಇಟ್ಟರು ಹಾಗೆ ಸಾಫ್ಟಾಗಿರುತ್ತೆ. ಇದೇ ರೇಷಿಯೋಲ್ಲಿ ಮಾಡಿ ಸಖತ್ತಾಗಿ ಬಂದಿತ್ತು. ನಾನು ಊರಿಗೆ ಹೋಗೋಕ್ಕಿಂತ ಮುಂಚೆನೇ ಅಷ್ಟು ಅರ್ಧನೇ ಖಾಲಿ ಆಯಿತು. ಅಷ್ಟು ಬೇಗ ಬೇಗ ಖಾಲಿ ಆಗುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ರುಚಿ ನಾವು ಮೀಡಿಯಮ್ ರುಚಿನೇ ಮಾಡ್ತೀನಿ, ನಮ್ಮಲ್ಲಿ ಜಾಸ್ತಿ ಸ್ವೀಟ್ ತಿನ್ನಲ್ಲ ಅಂತಂದು. ನೀವು ಸ್ವೀಟ್ ಜಾಸ್ತಿ ಬೇಕಂದರೆ ಬೆಲ್ಲ ಜಾಸ್ತಿ ಹಾಕೋಬೋದು. ನೋಡಿ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಹಸಿ ಹಸಿ ಇಟ್ಕೋಬೇಡಿ, ಚೆನ್ನಾಗಿ ನೀಟಾಗಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ ಇಟ್ಟು ಸಖತ್ತಾಗಿ ಬಂದಿದೆ ಅಲ್ವಾ, ಅದು ನೋಡಿದ್ರೇ ಹಾಗೆ ತಿನ್ಬೇಕು ಅನ್ನಿಸ್ತಾ ಇದೆ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನನ್ನ ಮನೇಲಿ ತಿಂತಾರೆ. ಸಜ್ಜಕ ಹೋಳಿಗೆ ಮಾಡ್ತಾಯಿದ್ದೀನಿ ನೋಡಿ ನಾನು. ನೋಡಿ ನೀವು ನೈವೇದ್ಯಕ್ಕೆ ಮಾಡ್ಕೋಬೋದು, ಹಬ್ಬಕ್ಕೂ ಮಾಡ್ಕೋಬೋದು. ಒಂದೇ ಥರ ಹೋಳಿಗೆ ಮಾಡ್ಕೊಂಡು ಬೇಜಾದರೆ ಈ ಥರ ಇದು ಇಟ್ಕೊಂಡು ತಿನ್ಬೋದಲ್ವ. ಬೇರೆ ಹೋಳಿಗೆ ಅಂದರೆ ಬೇಗ ಬೇಗ ಖಾಲಿ ಮಾಡಬೇಕು. ಅದಕ್ಕೆ ಇದು ನೋಡಿ ಸ್ಮೆಲ್ಲು ಬರಲ್ಲ, ಏನಿಲ್ಲ, ಆರಾಮ್ 4-5 ದಿನ ಇಟ್ಕೊಂಡು ಆರಾಮಾಗಿ ತಿನ್ಕೋಬೋದು. ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ಥರ ತುಂಬಬೇಕು, ಯಾವ ಥರ ಲಟ್ಟಿಸ್ಬೇಕು ನೋಡ್ಕೊಳ್ಳಿ.
ಹೊಸದಾಗಿ ಹೋಳಿಗೆ ಕಲಿಯೋರಿಗೆ ಅಂತೂ ಸಿಕ್ಕಾಪಟ್ಟೆ ಟಿಪ್ಸ್ ಇದೆ ನೋಡಿ. ನಿಧಾನಕ್ಕೆ ತುಂಬಿಕೊಂಡು ನಿಧಾನಕ್ಕೆ ಪ್ರೆಸ್ ಮಾಡ್ಕೋತಾ ಮಾಡಿದ್ರೆ ಹಿಟ್ಟು ನೋಡಿ ಹೂರಣ ಒಂದೇ ಕಡೆ ಆಗಿಲ್ಲ, ಎಷ್ಟು ಚೆನ್ನಾಗಿ ಎಲ್ಲ ಕಡೆಯೂ ಹೂರಣ ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ. ಹಿಟ್ಟಿಟ್ಟು ಅನ್ನಿಸ್ತಾ ಇಲ್ವಲ್ಲ. ನಿಧಾನಕ್ಕೆ ಇದೇ ಥರ ನಾವು ಮಾಡಿದ ರೇಷೋಲ್ಲೇ ಮಾಡಿದ ಅಳತೆಯಲ್ಲೇ ಮಾಡಿ ಫ್ರೆಂಡ್ಸ್, ಪರ್ಫೆಕ್ಟ್ ಬರುತ್ತೆ ಹೋಳಿಗೆ. ಇದೇನು ಬೇಗನೆ ಆಗುತ್ತೆ, ಟೆನ್ಷನೇ ಇಲ್ಲ, ಅಷ್ಟು ಈಸಿ. ಬೇಳೆ ಹೋಳಿಗೆನೇ ಸ್ವಲ್ಪ ಕಷ್ಟ ನೋಡಿ. ಯಾವ ಥರ ಉಬ್ಬುತ್ತಾ ಇದೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಎರಡು ಕಡೆ ಚೆನ್ನಾಗಿ ಬೇಯಿಸಿದ್ರೆ ನೋಡಿ ಬುರ ಬುರ ಅಂತ ಉಬ್ಬುತ್ತಾ ಇದೆ. ಈ ಥರ ಹೋಳಿಗೆ ಯಾರಿಗೆ ಇಷ್ಟ ಆಗಲ್ಲ ಫ್ರೆಂಡ್ಸ್. ನೋಡಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಬೇಡಿ, ಸೈಡಿಗಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಹೊಸ ಹೊಸ ವೆರೈಟಿ ಮತ್ತು ಟೇಸ್ಟಿಯಾದ ವೆರೈಟಿ ರೆಸಿಪೀಸ್ ಎಲ್ಲ ನೀವೇ ಫಸ್ಟು ನೋಡ್ಕೋಬೋದು, ನೋಟಿಫಿಕೇಷನ್ ಬರುತ್ತೆ. ಆಲ್ ಅಂತ ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ನೋಡಿ ಪ್ಲೀಸ್, ಹೆಲ್ಪ್ ಆಗುತ್ತೆ. ಪೂರ್ತಿ ವಿಡಿಯೋ ನೋಡಿ, ಟಿಪ್ಸ್ಗಳೆಲ್ಲ ಗೊತ್ತಾಗುತ್ತೆ, ಹೇಗೆ ಮಾಡ್ತೀರಾ ಅಂತ ನೋಡೋಕ್ಕೆ ಈಸಿ ಆಗುತ್ತೆ. ನೋಡಿ ಎಷ್ಟು ಹೋಳಿಗೆ ಮಾಡಿದ್ದೀನಿ ನೋಡಿ, ತುಂಬ ಸಖತ್ತಾಗಿ ಬಂದಿದೆ, ತುಂಬ ಸಾಫ್ಟಾಗಿ 2 ದಿನ ಆದ್ರೂ ಹಾಗೆ ಸಾಫ್ಟಾಗಿರುತ್ತೆ ನೋಡಿ. ಸರ್ವ್ ಮಾಡ್ತಾಯಿದ್ದೀನಿ ಹೋಳಿಗೆ. ತುಪ್ಪ ಜೊತೆ ತಿಂದರೆ ಆಗ ಕಳೆದು ಹೋಗ್ತೀರಾ. ಬಿಸಿ ಬಿಸಿ ಹೋಳಿಗೆ ತುಪ್ಪ ಜೊತೆ ತಿಂದರೆ, ಇದು ಆರದ ಮೇಲೂ ನಾವು ತುಪ್ಪ ಹಚ್ಕೊಂಡು ತಿಂದ್ರೂ ಸಖತ್ತಾಗಿರುತ್ತೆ ನೋಡಿ. ಸರ್ವ್ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ನೋಡಿ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನಿಮ್ಗೆ ಬಾಯಲ್ಲಿ ಹೇಳೋಕ್ಕಾಗಲ್ಲ. ನೀವು ಮಾಡ್ಕೊಂಡು ತಿಂದ ಮೇಲೆ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಮನೇಲೆಲ್ಲ ಮಾಡಿಕೊಡಿ ಈ ಹಬ್ಬಕ್ಕೆ, ದಸರಾಗೆ, ನವರಾತ್ರಿ ಹಬ್ಬಕ್ಕೆ 9 ದಿನದಲ್ಲಿ ಮಾಡಿ ನೈವೇದ್ಯಕ್ಕೆ. ಆದರೆ ಹಬ್ಬದ ದಿನ ಮಾಡಿ ನೈವೇದ್ಯ ಹಿಡೀರಿ, ತುಂಬ ಸಖತ್ತಾಗಿರುತ್ತೆ. ಒಂದೇ ಥರ ಹೋಳಿಗೆ ತಿಂದರೆ ಬೇಜಾರಾದರೆ ಈ ಥರ ಮಾಡ್ಕೊತೀನಿ ನೋಡಿ. ಎಷ್ಟು ಸಾಫ್ಟಾಗಿ ಬಂದಿದೆ, ಅಲ್ಲೇ ಮಲ್ಲಿಗೆ ಥರ ಹಿಂಗೆ ಮುರಿದ್ರೆ ಹಾಗೆ ಪೀಸ್ ಆಗ್ತದೆ ನೋಡಿ. ಸಖತ್ತಾಗಿ ಬಂದಿದೆ ಅಲ್ವಾ, ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಇದೇ ರೇಷಿಯೋಲ್ಲಿ ಮಾಡಿ ಪರ್ಫೆಕ್ಟ್ ಬರುತ್ತೆ. Thank you for watching friends. ಹೀಗೆ ನಿಮ್ಮ ಸಪೋರ್ಟ್ ಇರಲಿ.